ಶ್ರೀ ಕ್ಷೇತ್ರ ಸಿದ್ದನ ಕೊಳ್ಳಮಠ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ತಪೋಭೂಮಿ ಮತ್ತು ಮಾನವೀಯ ಧರ್ಮದ ಜಗಮೆರುಗಿಸುವ ಬೆಳಕು. ಭಾರತದ ಪವಿತ್ರ ಧರ್ಮ ಸಂಸ್ಕೃತಿಯ ಧ್ವಜವಾಹಕವಾಗಿರುವ ಅನೇಕ ಮಠಗಳಲ್ಲಿ ಶ್ರೀ ಕ್ಷೇತ್ರ ಸಿದ್ದನ ಕೊಳ್ಳಮಠ ಒಂದು ಐತಿಹಾಸಿಕ ಶ್ರದ್ಧಾಭಕ್ತಿಯ ಮಾನವೀಯತೆಯ ಆಧಾರಿತ ಧಾರ್ಮಿಕ ಪೀಠವಾಗಿದೆ. ಇಲ್ಲಿನ ಧರ್ಮದರ್ಶಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ತಾವು ಬೋಧಿಸುವುದನ್ನು ತಮ್ಮ ಬದುಕಿನ ಮೂಲಕ ಪ್ರತಿಬಿಂಬಿಸಿದ ಆಧ್ಯಾತ್ಮಿಕ ದಿಗ್ಗಜರಾಗಿದ್ದಾರೆ. ಅನ್ನದಾಸೋಹ ಮತ್ತು ಸೇವೆಯ ನಿರಂತರ ಪ್ರವಾಹ. ಈ ಮಠದಲ್ಲಿ ಪ್ರತಿದಿನ ನಡೆಯುವ ನಿರಂತರ ಅನ್ನದಾಸೋಹ ಸೇವೆ ಹಸಿವಿನ ವಿರುದ್ಧದ ಹೋರಾಟಕ್ಕೊಂದು ಜೀವಂತ ಉತ್ತರವಾಗಿದೆ. ಇದೊಂದು ಶುದ್ಧ ಸೇವೆಯ ರೂಪವಾಗಿದೆ. ಎಲ್ಲ ಜಾತಿ, ಧರ್ಮ, ವರ್ಗ, ಭಾಷೆಗಳನ್ನ ಮೀರಿದ ಮಾನವೀಯತೆಯ ಮಹಾಯಜ್ಞವಾಗಿದೆ. ಹಸಿವಿನಿಂದ ಬಳಲುವವನಿಗೆ ಅನ್ನ, ಆಶ್ರಯವಿಲ್ಲದವನಿಗೆ ನೆಲ, ತಲೆಬಾಗಲು ನೊಂದವನಿಗೆ ಧೈರ್ಯ, ಇವೆಲ್ಲವೂ ಈ ಮಠ ನೀಡುತ್ತಿದೆ. ಇಂತಹ ಸೇವಾ ಪರಂಪರೆ ಯಾವ ಮೂಲ ಸಿದ್ಧಾಂತದಿಂದ ಸಾಗಿ ಬಂದಿದೆ ಎಂದರೆ ಅದು ಸಿದ್ದಪ್ಪ ಅಜ್ಜನ ತಪಸ್ಸು ಮತ್ತು ಕನಕ ಪರಮೇಶ್ವರಿ ದೇವಿಯ ಅನುಗ್ರಹ. ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಧ್ಯೇಯಮಯ ಜೀವನ. ಈ ಮಠದ ಧರ್ಮದರ್ಶಿಗಳಾಗಿ ಸದಾ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ದಿನನಿತ್ಯ ತಪಸ್ವಿಯಾಗಿ ಲಕ್ಷಾಂತರ ಭಕ್ತರಿಗೆ ಆಶಾಕಿರಣವಾಗಿ ಪರಿಣಮಿಸಿದ್ದರು. ಅವರು ಮಾತನಾಡಿದರೆ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬ ಭಕ್ತರ ನಂಬಿಕೆಯಾಗಿದೆ. ಅವರ ಒಂದು ನೋಟದಿಂದ ಆಶ್ವಾಸನೆ ನೀಡುತ್ತಿದ್ದರು. ಭಕ್ತರ ನೋವು ನಲಿವುಗಳನ್ನ ಅರ್ಥೈಸಿಕೊಂಡು ಬೈದು ಬುದ್ಧಿ ಹೇಳಿ ನಕ್ಕು ನಲಿಸುವ ಪೂಜ್ಯ ಶ್ರೀಗಳು ಬೈದು ಆಶೀರ್ವಾದ ಕೊಟ್ಟರೆ ಭಕ್ತನ ಜೀವನ ಪವಿತ್ರವಾಗುತ್ತದೆ. ಅವರು ಬೆನ್ನು ತಟ್ಟಿದರೆ ಪುನರ್ಜನ್ಮದ ಫಲ ದೊರಕುತ್ತದೆ ಎಂಬ ಭಾವನೆ ಜನರಲ್ಲಿ ಆಳವಾಗಿ ನೆಲೆಸಿದೆ. ಅವರ ಬಳಿ ಜಾತಿ, ಧರ್ಮ, ರಾಜಕೀಯ ವಿಭಜನೆ ಎಂಬುದೇ ಇಲ್ಲ. ಎಲ್ಲರೂ ಸಮಾನ, ಎಲ್ಲರಿಗೂ ಆಶ್ರಯ. ಇದು ಅವರ ಧರ್ಮದರ್ಶಿತನದ ಶ್ರೇಷ್ಠತೆ. ಆಡಂಬರವಿಲ್ಲದ ಆತ್ಮಪಿತ್ರ ಪೂಜಾ ಪದ್ಧತಿ. ಶ್ರೀ ಕ್ಷೇತ್ರ ಸಿದ್ದನಕೊಳ್ಳ ಮಠದಲ್ಲಿ ನಡೆಯುವ ಪೂಜಾ ಕ್ರಿಯೆಗಳು, ಆಚರಣೆಗಳು ಸಂಪೂರ್ಣವಾಗಿ ಆಡಂಬರವಿಲ್ಲದೆ ಶುದ್ಧ ತಪೋಮಯವಾಗಿ ನಡೆಯುತ್ತವೆ. ಇಲ್ಲಿ ಧರ್ಮದ ಮುಖ್ಯಾರ್ಥವೆಂದರೆ ಸೇವೆಯು ಶ್ರೇಷ್ಠ ಆರಾಧನೆ ಎಂಬ ತತ್ವ. ಇಲ್ಲಿ ಬರುವ ಭಕ್ತರು ದೇವರ ಮೊರೆ ಹೋಗುವ ಮೊದಲು ಮನುಷ್ಯನ ಸಂಕಟ ಪರಿಹಾರವನ್ನ ಕಾಣುತ್ತಾರೆ.
ಚುನಾವಣೆ ಸಮಯದಲ್ಲೂ ಆಶೀರ್ವಾದದ ಸುವರ್ಣಧಾಮ. ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಮಠವಾದರೂ ಚುನಾವಣಾ ಸಮಯದಲ್ಲಿ ಈ ಮಠದ ಕಡೆಗೆ ರಾಜಕೀಯ ನಾಯಕರು ತಿರುಗಿ ನೋಡುವುದು ನಿತ್ಯದ ದೃಶ್ಯ. ಅವರು ತಮ್ಮ ಗೆಲುವಿಗಾಗಿ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದಕ್ಕೆ ಬರುವುದು ಮಠದ ಮಹತ್ವವನ್ನ ತೋರಿಸುತ್ತದೆ. ಆದರೆ ಮಠವು ಯಾವತ್ತೂ ಪಕ್ಷಪಾತವಿಲ್ಲದ ನಿಷ್ಠಾವಂತವಾದ ಧರ್ಮಪರ ಆಯನ. ಆಯನ ಎಂದರೆ ಭೂಮಿ ಸೂರ್ಯನ ಸುತ್ತು ಒಂದು ಪ್ರದಕ್ಷಿಣೆ ಮುಗಿಸಿದರೆ ಅದನ್ನು ಒಂದು ವರ್ಷವೆಂದು ಹೇಳುತ್ತೇವೆ. ಇವುಗಳಿಲ್ಲದೆ ಭೂಮಿಯ ಮತ್ತೊಂದು ಚಲನೆ ಇದೆ, ಅದಕ್ಕೆ ಆಯನ ಎಂಬ ಹೆಸರಿದೆ. ಆಯನ ಎಂಬ ರೀತಿಯಲ್ಲಿ ನಡೆಯುವ ಸ್ಥಾಪನೆಯಾಗಿದೆ. ಈ ಮಠ ಎಲ್ಲರಿಗೂ ಸಮಾನವಾಗಿದೆ. ಬೆಂಬಲವನ್ನ ಪಡೆಯುವವನು ಧರ್ಮವನ್ನು ಅರ್ಥ ಮಾಡಿಕೊಂಡವನಾಗಿರಬೇಕು. ಅಂತಾರಾಷ್ಟ್ರೀಯ ಪ್ರಭಾವ, ಮಠದ ಸೇವೆಗಳಿಗೆ ಜಾಗತಿಕ ಕೀರ್ತಿ. ಇಂದು ಶ್ರೀ ಸಿದ್ದನಕೊಳ್ಳ ಮಠದ ಸೇವೆಗಳಿಗೆ ಕೇವಲ ರಾಜ್ಯ ಅಥವಾ ದೇಶ ಮಟ್ಟದಲ್ಲಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೀರ್ತಿಯು ಹೆಚ್ಚುತ್ತಿದೆ. ವಿದೇಶಗಳಲ್ಲಿರುವ ಅನೇಕ ಭಾರತೀಯರು, ಸಾಧು ಮಹಾತ್ಮರು, ಸಂಶೋಧಕರು ಈ ಮಠದ ಧರ್ಮ ತತ್ವ ಸೇವಾ ಮೂಲಕ ಚಟುವಟಿಕೆಗಳನ್ನ ಅಧ್ಯಯನ ಮಾಡುತ್ತಿದ್ದಾರೆ. ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ತಪಸ್ಸಿನ ಶಕ್ತಿ, ಅವರ ಧ್ಯೇಯಪರ ಜೀವನ ಶೈಲಿ, ಭಕ್ತರೊಂದಿಗೆ ನಡೆಸಿದ ಆತ್ಮೀಯ ಸಂಬಂಧಗಳು ಇವನ್ನೆಲ್ಲವೂ ಒಂದು ಜಗತ್ತಿನೆಲ್ಲೆಡೆ ಮೆಚ್ಚುಗೆಗೆ ಪಾತ್ರವಾಗಿಸುತ್ತವೆ. ಶ್ರದ್ಧಾ, ಸೇವೆ, ತಪಸ್ಸು ಇವೇ ಜೀವನದ ಶ್ರೇಷ್ಠ ಪಥ. ನಾಡಿನ ಸಮಸ್ತ ಭಕ್ತರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿದ್ದನಕೊಳ್ಳಮಠ, ಇಳಕಲ್ ತಾಲೂಕು, ಬಾಗಲಕೋಟೆ ಜಿಲ್ಲೆ.